ಆದ್ರಿಂದ ನೀವು ಯಾವುದೋ ಒಂದು ಬೇರೆ ಒಂದು ಪಾಲ್ ಪೌಡರ್ಗೆ ಮಾರು ಹೋಗದೆ, ಒಂದು ಪ್ರಚಾರಕ್ಕೆ ಮಾಡುವ ಜಾಹೀರಾತು ಮಾಡುವ ಜಾಹೀರಾತು ನೋಡ್ಬೋದು. ಈ ಮಗು ಇದು ಹಾಲು ಕುಡಿದ್ರೆ, ಈ ಪೌಡರ್ ಹಾಲು ಕುಡಿದ್ರೆ ಮಗು ದಪ್ಪ ಆಗುತ್ತೆ, ಬುದ್ಧಿವಂತ ಆಗುತ್ತೆ ಅಂತ ನೋಡಿದ್ರೆ, ಜಾಹೀರಾತು ನೋಡಿದ್ರಲ್ಲ, ಅವೆಲ್ಲ ಮಾರು ಹೋಗ್ಬೇಡ್ರಿ. ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡ್ಲೇಬಾರ್ದು. ಎದೆ ಹಾಲಿಗಿಂತನ ಬೇರೆ ಆಹಾರ ಇಲ್ಲ ಎದೆ ಮಗುಗೆ. ಜೊತೆಗೆ ಅದು ಸಂಪೂರ್ಣವಾದ ಪರಿಪೂರ್ಣವಾದ ಆಹಾರ ನೈಸರ್ಗಿಕವಾಗಿ ಸಿಗುತ್ತೆ, ಖರ್ಚಿಲ್ಲದೆ, ಯಾವುದೇ ಖರ್ಚಿಲ್ಲದೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡ್ಸೋ 6 ತಿಂಗಳ ತನಕ. ಅಲ್ಲಿ ಅನ್ಬೋದು, ಎದೆ ಹಾಲು ಬೀಳಲ್ಲ, ಒಂದ್ ಸ್ವಲ್ಪ ಎದೆ ಹಾಲು ಬೀಳೋದು ಕಷ್ಟ ಆಗ್ತದೆ, ತಾಯಿಗೆ ಹಾಲಾಗ್ಲಿಲ್ಲ ಅಂತಾನ. 100 ಜನ ಬಾಣಂತಿಯರಲ್ಲಿ 99 ಜನಕ್ಕೆ ಹೆಚ್ಚಿಗೂ ಹಾಲು ಬಿದ್ದೇ ಬೀಳುತ್ತೆ. ಅವ್ರು ಕುಡ್ಸೋ ಮೆಥಡ್ ಇರುತ್ತೆ. ಒಂದ್ ವೇಳೆ ನಿಮ್ಗೆ ಕುಡ್ಸಕ್ ಸರಿಯಾಗಿದಾಗಿಲ್ಲ ಅಂದ್ರೆ, ಎದೆಯಲ್ಲಿ ಬೀಳಿಲ್ಲ ಅಂದ್ರೆ, ಅದು ಯಾವ ತರ ಕುಡಿಸ್ಬೇಕಂತ ನಮ್ಮ ಆಶಾ ವರ್ಕರ್, ಆರೋಗ್ಯ ಸಿಬ್ಬಂದಿವರೆಗೂ ಮನೆ ಬಂದಾಗ ಹೇಳ್ತಾರೆ, ಯಾವ ತರ ಮಗು ಕುಡಿಸ್ಬೇಕು, ಮಗು ಯಾವ ಹಾಲು ಕುಡಿಸ್ಬೇಕು, ಮಗುನ ಯಾವ ತರ ತೇಗಿಸ್ಬೇಕು, ಅದೆಲ್ಲ ಹೇಳ್ಕೊಡ್ತಾರೆ. ಆಮೇಲೆ ಜೊತೆಗೆ ಹಾಲು ಬೀಳಿಲ್ಲ ಅಂದ್ರೆ ಸ್ವಲ್ಪ ಬಿದ್ದೇ ಬೀಳ್ತವೆ. ಒಂದ್ ಚೀಪ್ತಾ ಮಗು ಯಾವಾಗ ಹಾಲು ಚೀಪ್ತಾ ಇರುತ್ತೋ, ಚೀಪ್ ಬೇಕಾದ್ರೆ ಅವು ಮೊಲೆ ಎದೆ ತೊಟ್ಟಿನಲ್ಲಿ ಸ್ವಲ್ಪ ಇದಿರ್ತಾವ, ಅಂದ್ರೆ ಇರ್ತಲ್ಲ, ಚೀಪಿದಾಗ ಅವನ್ನ ಬ್ಲಡ್ ಸರ್ಕ್ಯುಲೇಷನ್ ಆಗಿ ಹಾಲು ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ದಯವಿಟ್ಟು ಆದ್ರಿಂದ ನೀವು ಗರ್ಭಿಣಿಯರಿದ್ದೀರಾ, ನಿಮ್ಮ ಮನೇಲಿ ಯಾರಿದಾರೋ ಮಕ್ಕಳಿದ್ದಾರೆ, ಮಕ್ಳು ನಿಮಗಿದಲ್ಲಮ್ಮ, ನೀವು ಮಕ್ಕಳಿದ್ದೀರಾ, ನೀವು ಮುಂದಿನ 18 ವರ್ಷ ಮದುವೆ ಆಗ್ತೀರಾ. ಈಗಲ್ಲ 18 ವರ್ಷ ಆದ್ಮೇಲೆ ಮದುವೆ ಆದ್ಮೇಲೆ ನೀವು ಸಮೇತನ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬಾರ್ದು ಹೇಳಿದಾಗ ನಿಮ್ಮ ಅಕ್ಕರು ಆಂಟಿಗಳು ಯಾರನ್ನ ಇದ್ರು ಪೌಡರ್ ಹಾಕ್ತಿದ್ರೆ ಹೇಳ್ಬೇಕು. ಮಾತು ಹೇಳ್ಬೇಕಂತಂದ್ರೆ ಮಗು ಹುಟ್ಟಿದ ಈಗ ನಾವೇನೋ ಪ್ರಾರಂಭದಲ್ಲಿ ಎದೆ ಹಾಲಿನ ಮಹತ್ವ ಬಗ್ಗೆ ತಾಯಿ ಕಡೆ ಕೊಡ್ತಾರಲ್ಲ ಗರ್ಭಿಣಿಯರಿಗೆ, ಅವಾಗಿಂದಲೂ ಸಮೇತ ನಮ್ಮ ಆರೋಗ್ಯ ಸಿಬ್ಬಂದಿಯವರು ಆಶಾ ಮನೆ ಮನೆ ಭೇಟಿ ಹೇಳ್ತಾರೆ, ಎದೆ ಹಾಲು ಯಾವಾಗ ಕುಡಿಸ್ಬೇಕು, ಯಾವಾಗ ಎದೆ ಆಗುತ್ತೆ ಅಂತ ಹೇಳ್ತಾರೆ. ಈಗ ಏನಾಯ್ತು ಅಂದ್ರೆ ಹೆರಿಗೆ ಆದ ತಕ್ಷಣ ವಿತಿನ್ ಅರ್ಧ ಗಂಟೆ ಅಂತ, ಹೆರಿಗೆ ಆದ ತಕ್ಷಣ ಅರ್ಧ ಗಂಟೆ ಇರ್ಬೋದು, ಮುಕ್ಕಾಲು ಗಂಟೆ ಇರ್ಬೋದು, 1 ಗಂಟೆ ಇರ್ಬೋದು. ಹೆರಿಗೆ ಆದ ತಕ್ಷಣ ಎದೆ ಹಾಲು ಕುಡಿಸ್ಬೇಕು. ಎದೆ ಹಾಲು ಕುಡಿಸ್ಬೇಕು. ಎದೆ ಹಾಲು ಯಾಕೆ ಕುಡಿಸ್ಬಾರ್ದು ಅಂದ್ರೆ ಆ ಪ್ರಾರಂಭದಲ್ಲಿ ಎದೆ ಹಾಲು ಕೊಲೆಸ್ಟ್ರಾಮ್ ಅಂತ ಅಂಶ ಇರುತ್ತೆ. ಕೊಲೆಸ್ಟ್ರಾಮ್ ಅಂತ ಅಂಶ ಇದ್ದಾಗ ಗಿಣ್ಣು ಅಂತ ಇರೋದು, ಆ ಗಿಣ್ಣು ಅಂಶ ಇರುತ್ತೆ. ಆ ಗಿಣ್ಣು ಅಂಶ ತಗೊಂಡಾಗ ಅದ್ರ ರೋಗ ನಿರೋಧಕ ಜಾಸ್ತಿ ಇರುತ್ತೆ. ಅದು ಎಲ್ಲ ನಮ್ಮ ಮಗುವಿಗೆ ಏನೇನ್ ಬೇಕು ರೋಗ ನಿರೋಧಕ ಬರೋ ಕಡಿಮೆ ಮಾಡೋದಕ್ಕೆ, ಶಕ್ತಿ ಇದು ಕೊಡೋದಕ್ಕೆ ಅವೆಲ್ಲ ಅಂಶಗಳಿರ್ತವೆ. ಆದ್ರಿಂದ ಎದೆ ಹಾಲು ಹೆರಿಗೆ ಆದ ತಕ್ಷಣ ಎದೆ ಹಾಲು ಕುಡಿಸ್ಲೇಬೇಕು. ಮೊದ್ಲಿತ್ತು 30-40 ವರ್ಷ ಹಿಂದೆ, ಅವಾಗ ಮೂರ್ ದಿನ ಎದೆ ಹಾಲು ಕುಡಿಸಿದ್ರು, ಹೌದಲ್ವಾ? ಕುಡಿಸಿದ್ರು ಅವಾಗ ಏನಮ್ಮ 30 ವರ್ಷದ ಹಿಂದೆ ಎದೆ ಹಾಲು ತಕ್ಷಣ ಕುಡಿಸ್ತಾ ಇರ್ಲಿಲ್ಲ. ಅವಾಗ ಏನಂದ್ರೆ 3 ದಿನ ಕರೆದ್ಬಿಟ್ಟು ಚೆಲ್ಬಿಟ್ಟು 4 ದಿನ 5 ದಿನ ಕುಡಿಸ್ತಿದ್ರು. ಅವಾಗ ಸಕ್ಕರೆ ಹಾಲು, ಎದೆ ಹಾಲು, ಜೇನುತುಪ್ಪ ಅದೆಲ್ಲ ತಿನ್ನಿಸ್ತಾ ಇದ್ರು. ಈಗ ಅದೆಲ್ಲ ಇಲ್ವೇ ಇಲ್ಲ.
ಎದೆ ಹುಟ್ಟಿದ ತಕ್ಷಣ ಎದೆಯಲ್ಲಿ ಕುಡಿಸ್ಲೇಬೇಕು. ಅದ್ರಲ್ಲಿ ಕೊಲೆಸ್ಟ್ರಾಮ್ ಅಂತ ಏನಿದೆ, ಗಿಣ್ಣು ಅಂತ ಅಂಶ ಇರುತ್ತೆ, ಅದು ಪರಿಪೂರ್ಣವಾಗಿ ಎಲ್ಲರೂ ಆ ತಾಯಿನ ಹೆಚ್ಚು ಇದಾಗುತ್ತೆ. ಆಮೇಲೆ ನೀವು ಅಂದ್ಕೋಬಹುದು, ಯಾವ ತಾಯಿಗೆ ಹಾಲು ಬೀಳಲ್ಲ ಅಂತ. ಖಂಡಿತ 100ಕ್ಕೆ 99% ಎಲ್ಲಾ ತಾಯಿಂದಿರು ಎದೆ ಹಾಲು ಬೀಳುತ್ತೆ. ಆದ್ರೆ ಹುಟ್ಟಿದ ತಕ್ಷಣ ಎದೆ ಹಾಲು ಕುಡಿಸಿದ್ರೆ ಅವಾಗ ಹಾಲು ಬೀಳ್ತಾ ಅದೇ ಚೀಪುತ್ತಲ್ಲ, ಅದೇ ಬೀಳುತ್ತೆ. ಆದ್ರೆ ಆಮೇಲೆ ನಂತರ ಆ ಎದೆ ಹಾಲು ಕುಡಿಸಿದಾಗ ಅದು ಕನಿಷ್ಠ ಪಕ್ಷ 6 ತಿಂಗಳ ಎದೆ ಏನು ಕೊಡಬಾರ್ದು. ಎದೆ ಹಾಲು 6 ತಿಂಗಳ ತನಕನ ಎದೆ ಹಾಲು ಬಿಟ್ಟು ಪಾಪ ನೀರು ಸಮೇತ ಕೊಡ್ಬೋದು, ಗ್ರೈಪ್ ಪೌಡರ್ನ ಹಾಕ್ಬಾರ್ದು. 6 ತಿಂಗಳು ತುಂಬ ತನಕ ಮಗುವಿಗೆ ಯಾವುದೇ ಕಾರಣದನ ಎದೆ ಹಾಲನ್ನು ಬಿಟ್ಟು ಬೇರೆ ಆಹಾರ ಕೊಡಬಾರ್ದು. ಯಾಕಂದ್ರೆ ಆ ಎದೆ ಹಾಲಿನಲ್ಲಿ 100ಕ್ಕೆ 85% ನೀರಿನ ಅಂಶ ಇರುತ್ತೆ, ಇನ್ನು 7% ಕಾರ್ಬೋಹೈಡ್ರೇಟ್ ಇರುತ್ತೆ, 3% 1% ಪ್ರೋಟೀನ್ ಅಂಶ ಇರುತ್ತೆ. ಅದ್ರಲ್ಲಿ ಮಗುವಿಗೆ ಜೀರ್ಣವಾಗಬೇಕಾದ ಎಲ್ಲ ಆಹಾರಗಳು ಅದರಲ್ಲಿರ್ತವೆ. ಮಗುವಿಗೆ ಸಂಪೂರ್ಣವಾಗಿ ಜೀರ್ಣವಾದ ಆಹಾರ ಅಥವಾ ಶಕ್ತಿ ಬರೋ ಪದಾರ್ಥ ಹಾಲಿರ್ತದೆ. ದಯವಿಟ್ಟು 6 ತಿಂಗಳು ತುಂಬಾ ತನಕ ಎದೆ ಹಾಲು ಬಿಟ್ಟು ಏನು ಕೊಡಬಾರ್ದು, ಕಂಟಿ ಬೇರೆ ಏನು ಕೊಡಬಾರ್ದು. 6 ತಿಂಗಳ ನಂತರ 1 ವರ್ಷ ತನಕನ ಅಥವಾ 2 ವರ್ಷದ ಹಾಲು ಕುಡಿಸ್ತಾ ಇರ್ಬೇಕಾಗುತ್ತೆ. ಎದೆ 6 ತಿಂಗಳು, 6 ವರ್ಷ, 6 ತಿಂಗಳಿಂದ ಒಟ್ಟು 1 ವರ್ಷ 2 ಹಾಲು ಕುಡಿಸ್ಬೇಕಾದ್ರೆ 6 ತಿಂಗಳ ನಂತರ ಮಗುವಿಗೆ ಸ್ವಲ್ಪ ನಿಮ್ಮ ಮನೇಲಿ ಏನ್ ಮಾಡಿ ಸ್ವಲ್ಪ ಗಂಜಿ ಇರ್ಬೋದು, ಅಥವಾ ಕಿಚಡಿ ಇರ್ಬೋದು, ಬೆಳೆ ಕಟ್ಟಿರ್ಬೋದು, ಅಥವಾ ಒಂದು ಅನ್ನ ನುಣ್ಣೆ ಮಾಡಿಬಿಟ್ಟು ಬೆಳೆ ನುಣ್ಣೆ ಮಾಡಿ ತಿನ್ಸೋದು ಮಾಡ್ತಾ ಇರ್ಬೇಕಾಗತ್ತೆ 6 ತಿಂಗಳು ಆದ್ಮೇಲೆ. ಅಥವಾ ಸರಿ ಮಾಡ್ಕೊಳ್ಳೋದಿರ್ಬೋದು, ಗಂಜಿ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಬೆಳೆ ಕಟ್ ಮಾಡ್ಕೊಳ್ಳೋದಿರ್ಬೋದು, ಅದೆಲ್ಲ ಮಾಡಿ ಕೊಡ್ಬೇಕಾಗತ್ತೆ 6 ತಿಂಗಳ ನಂತರ. ಆಮೇಲೆ ವರ್ಷದ ಆದ್ಮೇಲೆ ಎಲ್ಲ ಕಂಟಿನ್ಯೂ ಮಾಡ್ತಿರ್ಬೇಕು. ಜೊತೆ ನಿಮ್ಮ ಮನೆ ಏನು ಫುಡ್ ಮಾಡ್ತೀರೋ ಆಹಾರ ಮಾಡಿ, ಅನ್ನ ಇರ್ಬೋದು, ಅಥವಾ ಮುದ್ದೆ ಮತ್ತೆ ಮಾಡ್ಕೊಂಡಿರ್ಬೋದು, ಅಥವಾ ಗಂಜಿ ಇರ್ಬೋದು, ಅಥವಾ ಏನು ಅಂತೀರೋ ಅದೆಲ್ಲ ಕೊಡ್ಬೇಕಾಗತ್ತೆ. ಹಾಗೆ ಮಾಡ್ಬೇಕಾದ್ರೆ ಯಾವುದೇ ಕಾರಣ ಎದೆ ಹಾಲು ಬಿಟ್ಟು ಬೇರೆ ಏನು ಕೊಡಬಾರ್ದು 6 ತಿಂಗಳ ತನಕ. ಎದೆ ಕೊಡೋದ್ರಿಂದ ತಾಯಿಗೇನು ಉಪಯೋಗ, ಮಗು ಏನು ಉಪಯೋಗ ಅಂತ ಹುಡ್ಕೊಂಡು ಹೋದ್ರೆ ಮಗು ಉಪಯೋಗ ಏನ್ ಹೇಳಿ? ಖರ್ಚಿಲ್ಲದೇನೆ, 5 ಪೈಸೆ ಖರ್ಚಿಲ್ಲದೇನೆ ಸಂಪೂರ್ಣವಾದ ಪರಿಪೂರ್ಣವಾದ ಆಹಾರ ಸಿಗುತ್ತೆ. ಫೋನ್.